ಹೇಳು.
ಸರ್, ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಹೇಳಲಿಲ್ಲ.
ನೋಡಿ, ಈ ಸಮಸ್ಯೆ ಕೂಗಾಡೋದ್ರಿಂದ ಬಗೆಹರಿಯಲ್ಲ, ಅರ್ಥ ಮಾಡ್ಕೊಳ್ಳಿ ನೀವೆಲ್ಲರೂ ಅಷ್ಟೇ. ಈ ಸಮಸ್ಯೆ ಬ- ಕೂಗಾಡೋದ್ರಲ್ಲಿ ಬಗೆಹರಿಯಲ್ಲ. ನಾನು ಹೇಳ್ತಾ ಇರೋದು, ಆ ಹುಡುಗ ತೋರಿಸಿದಲ್ಲ ಒಂದು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆ ಅಂತ, ಆ ತರ ಅದೇ ಪ್ಲಾಂಟೇಶನ್ ಒಬ್ಬನೇ ಇಟ್ಟಿದ್ರೆ ನಿಮ್ ಪ- ಪಗಾರ ನಿಮ್ಗೆ ಬರ್ತದೆ. ಒಬ್ಬನ್ ಇಟ್ಟಿರಲ್ಲ, ಒಬ್ಬನ್ ಇಟ್ಟಿರಲ್ಲ. ಅದು ಡಾಕ್ಯುಮೆಂಟ್, ಅದನ್ನ ಡಾಕ್ಯುಮೆಂಟ್ ಮಾಡಿ, ಆ ಡಾಕ್ಯುಮೆಂಟ್ ಮಾಡಿ ಅಪೀಲ್ ಮಾಡಿ. ನೀವು ಡಾಕ್ಯುಮೆಂಟ್ ಮಾಡಿ ಅಪೀಲ್ ಮಾಡಿ, ಆವಾಗ ಆಟೋಮೆಟಿಕ್ ನೀವು ಸ್ಟ್ಯಾಂಡ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಬಿಡಿ ಸರ್, ಬೆಂಗಳೂರಲ್ಲಿ ಕೂರ್ಸಿ ಭಿಕ್ಷೆ ಬೇಡಿಸ್ತೀನಿ. ಸಂಜೆ ಹೊತ್ತಿಗೆ ನೂರು ರೂಪಾಯಿ ಆಗುತ್ತೆ.
ಡಾಕ್ಯುಮೆಂಟ್
ನಾಲ್ಕು ತಿಂಗ್ಳಿಗೆ ಒಂದ್ಸತಿ ಸಂಬಳ ಕೊಡ್ತಾರೆ, ಆರು ತಿಂಗ್ಳಿಗೆ ಒಂದ್ಸತಿ ಸಂಬಳ ಕೊಡ್ತಾರೆ, ನಾಲ್ಕು ಮುಖಾಂತರ ಕೊಡ್ತಾರೆ.
ನಾವು ಹಿಂಗೆ ಸಾಯ್ತೇವೆ ಬಿಡ್ರಿ ಸರ್, ನಾವು ಕಚ್ಚಡ ಬೇಡ್ರಿ, ನಾವು ಹಿಂಗೆ ಸಾಯ್ತೇವೆ ಬರ್ರಿ.
ಹಿಂಗೆ ನಾವು ಕೇಳ್ತಾ ಇರೋದು ಸರ್, ಹತ್ತು ಜನಕ್ಕೆ ಮಾಡಬೇಡಿ ಸರ್, ಮೂರೇ ಜನಕ್ಕೆ ಮಾಡ್ಕೊಡಿ ಸರ್.
ನಾವು ಹಿಂಗೆ ನೀವೇ ತಿನ್ರಿ, ನೀವೇ
ಅವ್ರಿಗೆ ಇಷ್ಟು ಜನದೊಳಗಡೆ
ರಕ್ಷಣೆ ಮಾಡ್ತೇವೆ. ಪ್ರಮಾಣ ಮಾಡಿ ಹೇಳ್ತೇವೆ, ಗಿಡ ರಕ್ಷಣೆ ಮಾಡ್ತೇವೆ ನಾವು. ಗಿಡ ನಮ್ಮ ಉಸಿರು ನಾವು ರಕ್ಷಣೆ ಮಾಡೇ ಮಾಡ್ತೇವೆ ಗಿಡದು. ನೀವು ಅದೇ ಸಂಬಳ ಕೊಡ್ರಿ, ಹೋದ್ರ ಹೋಗಲ್ಲ, ನಾವು ಅದೇ ರಕ್ಷಣೆ ಮಾಡ್ತೇವೆ.
ಈಗ ಸಾಲು ಮರದ ಒಂದ್ ನಿಮಿಷ, ನಾನು ಸಾಲು ಮರದ ತಿಮ್ಮಕ್ಕ ಮಕ್ಕಳು ಮನೆ ಸಾಕಿದ್ರು, ಮಕ್ಕಳು ಸಾಕಿದ್ರು, ಮರ ಸಾಕಿದ್ರು ಅಂತ ಅವಾರ್ಡ್ಗಳು ಕೊಟ್ರು.
ಹತ್ತು ಹತ್ತು ಹದಿನೈದು ವರ್ಷ ಆಯ್ತು
ಇವ್ರು ವಿತೌಟ್ ಸಂಬಳ ಸಾಲು ಮರದ ತಿಮ್ಮಕ್ಕನಿಂದ ಲಕ್ಷಾಂತರ ಗಿಡ ಬೆಳೆಸಿದ್ದಾರೆ ಸರ್ ಇವ್ರು. ಸಾಲು ಮರದ ತಿಮ್ಮಕ್ಕ ಎಷ್ಟು ಬೆಳೆಸಿದಾರೆ, ಹತ್ತು ಪಟ್ಟು ಬೆಳೆಸಿದಾರೆ ಇವ್ರು. ಬೆಳೆಸಿದಾರಲ್ಲ ನೀವು?
ಇರ್ಲೇ ಮೇಡಮ್, ಇರ್ಲಿ ಬಿಡ್ರಿ.
ನಾಳೆ ಅಂಗಡಿ ಅವ್ರ ಮನೆಗಳಿಗೆ ಕಳ್ಸ್ಬಿಟ್ಟು ಹೊಟ್ಟೆ ಮೇಲೆ ಹೊಟ್ಟೆ ಮೇಲೆ ಕೆಲಸನೇ
ನಮ್ಮ ಹೊಟ್ಟೆ ಹೋಗ್ತದ್ರಿ ಮೇಡಮ್, ಅವ್ರದ್ದೇನ್ ಐತದ, ನಮ್ಮ ಹೋಗ್ತದ ಬರ್ರಿ. ಹಾಕ್ರಿ.
ಕೆಲಸನೇ ಇಲ್ವಾ ಸರ್? ಈ ಕೇಳುವಂತ
ತಿಳ್ಕೊಬೇಕ್ರಿ ಅವ್ರು, ನಮ್ಮ ಮಕ್ಕಳು, ನಮ್ಮ ತಂದೆ ತಾಯಿ ಅಂತ ಅವ್ರು ತಿಳ್ಕೊಬೇಕ್ರಿ. ಬಡ ಜನರು ಹೆಂಗ್ ಇರ್ತಾರೆ, ಹೆಂಗಿಲ್ಲ ಅಂತ ತಿಳ್ಕೊಬೇಕ್ರಿ.
ಹೊಸ ಮಡಕೆ ತಗೊಬರೋದು, ಹಳೆ ಮಡಕೆ ಮಾಡಿ ಎಸೆಯೋದು. ಅದು ಒಡೆಯಕ್ಕಿಂತ ಮುಂಚಿತಲೇ ಅರ್ಥ ಮಾಡ್ಕೊಳ್ಳಿ ಸರ್ ನೀವೇ.
ನಾಲ್ಕು ವರ್ಷ ಅಷ್ಟೇ ಇರ್ತದೆ, ಉಳಿದಿದ್ದು.
ಹಾ, ಹಂಗಿಲ್ಲ ಚೌಹಾನ್, ಅವ್ರನ್ನ ಅರೇಂಜ್ ಮಾಡೋದಕ್ಕೆ ನರೇಗಾದಲ್ಲಿ ಪಾಪ ಹಂಡ್ರೆಡ್ ಡೇಸ್ ನಾವೇ ಕಾರ್ಡ್ಸ್.